ಇಲ್ಲೈತೆ ನೋಡ್ರಿ ಕಾರ್. ಗಾಯ್ಸ್, ಇದು ನಮ್ಮೂರು ನೋಡ್ರಿ ಹೆಂಗೈತೆ. ನಮ್ಮೂರಿಂದ ವಿಡಿಯೋನ ಮಾಡಿಲ್ಲ ನೋಡ್ರಿ, ಹೆಂಗ್ ಮಾಡ್ಯಾರ ನೋಡ್ರಿ. Hi guys, good morning, welcome back to my new vlog. ನೋಡ್ರಿ ಗೈಸ್, ಹೆಂಗ್ ಕುಂತಾರ ಮುಂಜಾನೆ ಕೂಲಿ. ಮಹುಂಬಾ ಜಲ್ದಿ ಹುಂಬಾ. ಗೈಸ್, ನಾ ಈಗೆಲ್ಲ ಒಂದು ವಿಡಿಯೋ ರೀಲ್ ಮಾಡಕ್ ಹೊಂಟೀವಿ, ಶೂಟಿಂಗ್ ಮಾಡಕ್ ಹೊಂಟೀವಿ ನಾನು ಮತ್ತೆ ಇವ. ಒಂದು ಕಂಟೆಂಟ್ ಹೇಳೋಣ, ಅದು ಮಾಡಕ್ ಹೊಂಟೀವಿ ವಿಡಿಯೋ ಈಗ. ಗೈಸ್, ಹಿಂಗೆ ತೂರಾಕತ್ತಿದ್ದೆ ರೀ, ಬೈಕಿನ ಚಾವಿ ಸಿಕ್ಕೊಂಡೈತ್ರಿ ಮ್ಯಾಗಲ್ಲಿ ಗಿಡದಾಗ ಬೈಕಿನ ಚಾವಿ ಸಿಕ್ಕೊಂಡೈತಿ. ಏನೈತಿ ಬರ್ರಿ, ಅದು ಕಾಣವಲ್ದಾಗೈತ್ರಿ ಗೈಸ್ ಅದು. ಹಾಂ, ಎಲ್ಲೈತಿ ನೋಡ್ರಿ ಗೈಸ್.
ಬ್ರೋ, ಇಲ್ಲಿದ್ದೀನಿ ಬ್ರೋ ನಾನು.
ಹಾಂ, ಎಲ್ಲೈತಿ ನೋಡ್ರಿ ಕಾರ್.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಈಗ ಹೆಂಗೆ ತೆಗಿಬೇಕಂದ್ರ ಇಲ್ಲಿ ಬಡಿಗೆ ಅದಾವ್ರಿ, ಈ ಬಡಿಗೆ ಹಾಕಿ ತೆಗಿಬೇಕ್ರಿ ಅದು. ಚಾವಿ ತೆಗದ್ನಾರಿ ಈಗ. ಆಮೇಲೆ ದೇವ್ರ ನೋಡಿ ನೋಡ್ರಿ ಗೈಸ್, ಹೊಸ ಅಂಗಿ ಹಾಕೊಂಡಾನ reels ಶೂಟ್ ಮಾಡಾಕ. ಕಟ್ಟಿಂಗ ಹೊಸ ಅಂಗಿ ಫುಲ್ ಜೋರ ಐತಿ, ಏನೋ ಐತಿ ಹಂಗದ್ರ. ಹಾಂ, ಸಾರಿ ಸಾರಿ, ಹೇಳಕ್ ಹೋಗ್ಬೇಡತ್ರಿ, ನೀವು ಯಾರಿಗೆ ಹೇಳಕ್ ಹೋಗ್ಬೇಡ್ರಿ. ಗಾಯ್ಸ್, ಇದು ನಮ್ಮೂರು ನೋಡ್ರಿ ಹೆಂಗೈತೆ. ನಮ್ಮೂರಿಂದ ವಿಡಿಯೋನ ಮಾಡಿಲ್ಲ, ಹಂಗ ಮಾಡಾತ ವಿಡಿಯೋ. ಗಾಯ್ಸ್, ನಮ್ಮೂರು ಹೈಸ್ಕೂಲ್ಗೆ ಬಂದೀವಿ.
ಇಲ್ಲಿ ಹೈಸ್ಕೂಲ್ದಾಗ ಕ್ರಿಕೆಟ್ ಆಡಂಗಿಲ್ಲ ಯಾರು?
ಏ ಆಡಂಗಿಲ್ಲ, ಆಡ್ತಾರೆ ಸಂಜೆನೇ ಆಡ್ತಾರೆ. ಹೆಂಗೈತಿ ನೋಡ್ರಿ ಗಾಯ್ಸ್ ನಮ್ಮ ಹೈಸ್ಕೂಲ್. ಎಷ್ಟು ವರ್ಷದಿಂದ ಆತು ಇವತ್ತು ಬಂದೀನಿ, ಒಟ್ಟ ಬಂದಿಲ್ರಿ ನಾ. ಇಲ್ಲಿ ಇರಂಗಿಲ್ಲ, ಬರಂಗಿಲ್ಲ ಇಲ್ಲಿ. ಇಲ್ಲಿ ಎದಕ್ಕೆ ಬರೋದು? ಒಂದ್ಸಲ ಬಂದ ಮೇಲೆ ಹೋದ ಹೊಳ್ಳಿ ಮೇಲೆ ಬರಂಗಿಲ್ಲ ನಾವು. ಹೆಂಗೆ ಮಾಡ್ಯಾರ ಅಲ್ಲಿ ಅದನ್ನ ನೋಡ್ರಿ, ಹೆಂಗೆ ಮಾಡ್ಯಾರ ನೋಡ್ರಿ. ನೋಡ್ರಿ ಗಾಯ್ಸ್, ಹೆಂಗೈತಿ ನಮ್ಮೂರ ಹೈಸ್ಕೂಲ್. ಭಾರಿ ಮಾಡ್ಯಾರ್ರಿ ಹೈಸ್ಕೂಲ್ ಎಲ್ಲ, ಬಣ್ಣ ಗಿಣ್ಣ ಹಚ್ಚಿ. ನಾವಿದ್ದಾಗ ಏನೂ ಇದ್ದಿದ್ದಿಲ್ರಿ, ಈಗ ಭಾರಿ ಮಾಡ್ಯಾರ್ರಿ. ಈಗ ಇದಕ್ಕೆ ಬಾಯ್ ಬಾಯ್ ಅಂತ ಹೇಳಿ ನಾವೀಗ ಒಂದು ವಿಡಿಯೋ ಶೂಟ್ ಮಾಡಕ್ ಬಂದಿದ್ವಿ. ಎಲ್ಲೇ ರೋಡ್ ಇದ್ದಲ್ಲಿ ಹೋಗ್ಬೇಕು reels ಮಾಡಕ್ಕೆ. ಹೆಂಗ ಗಾಡಿ ಹೇಳ್ತೀವಿ ಈಗ ಹೋಗಿ ಹೋಗಿ ಗಾಡಿ ಬಿತ್ತು ಅಂದ್ರೆ, ಗಾಡಿ ಬಿತ್ತು ಅಂದ್ರೆ, ಗಾಡಿ ಬಿತ್ತು.
ಗಾಡಿ ಬಿತ್ತು, ಗಾಡಿ ಬಿತ್ತು. ಹಾಂ, ಅಷ್ಟೇ ಅಷ್ಟೇ, ಗಾಡಿ ಬಿತ್ತು ನೋಡ್ರಿ. ಗಾಡಿ ಹೋಗೋದು ನೋಡ್ರಿ, 3 ಗಂಟೆ ಹೋಗೋದಂಗೆ ಗಾಡಿ. ಗಾಯ್ಸ್, ಈಗ ಗಾಡಿ ಎಬ್ಸಕತ್ತೀವಿ, ಎಬ್ಸಿದ್ರ ಗಾಡಿ. ವಿಡಿಯೋ ಮಾಡೋದು ಮುಗೀತ್ರಿ ಗಾಯ್ಸ್. ಈಗ ವಿಡಿಯೋ ನಿನ್ನೆ ಬಂದೈತೆ ನೋಡ್ರಿ ಗಾಯ್ಸ್, ನಿನ್ನೆ ಬಂದೈತಿ, ಹೋಗಿ ನೋಡ್ರಿ. ವಿಡಿಯೋ ಇನ್ಸ್ಟಾಗ್ರಾಮ್ದಾಗ ಹಾಕೀನಿ ಗಾಯ್ಸ್. ನಮ್ಮೂರ ಹೈಸ್ಕೂಲ್ ಬಂದಿವಿ ನೋಡ್ರಿ, ಹೆಂಗೈತಿ ಇದೆಲ್ಲ, ಹೆಂಗೈತಿ ನೋಡ್ರಿ. ಎಷ್ಟು ಇಲ್ಲಿ ಪಂಚಾಂಗ ಓದಿದ್ರು ನಾವು, ಇಲ್ಲಿ ಪ್ರೇಯರ್ ಮಾಡ್ಸಿದ್ರು ನಮಗೆ. ಎಷ್ಟು ಚಂದ ಮಾಡ್ಯಾರ ಎಲ್ಲ, ಎಷ್ಟು ಪೇಂಟ್ ಗಿಂಟ್ ಹೊಡೆದ ನೋಡ್ರಿ, ಡ್ರಾಯಿಂಗ್ ಅಂತ ಅದಾರ ಎಲ್ಲ ಭಾರಿ ಮಾಡ್ಯಾರ್ರಿ. ಇದು ನಮ್ಮ ಎಷ್ಟು ಆರಾಮ್ ಕುಂದ ನೋಡಿ. ಒಟ್ಟು ದಿವಸ ಈ ಜೊತೆನೇ ಬಂದ್ಬಿಡುದು. ಚಾ ಸಂಬಂಧ ಬರ್ತಾನೆ, ಚಾ ಸಂಬಂಧ, ಹೌದಿಲ್ಲ? ಏ
ನೀ ಬರ್ತಿರೋ ನಮ್ಮ ಮನೆ ಚಾ ಕುಡಿಯಾಕ?
ಅಲ್ಲ ಗಾಯ್ಸ್, ಒಂದ್ ದಿವ್ಸ ಇಲ್ರಿ ಅವ್ರ ಮನಿ ಏನಂತಾನ ಅದನ್ನ. ಚಾ ಕುಡಿಯಕ್ ಬಂದಿಲ್ಲ
ಏನೋ ಮಾರ್ಯ, ಮಂದಿ ಮನೆಗೆ ಚಾ ಕುಡಿಯಾಕ.
ಎದಕ್ ಬಂದಿ ಹೇಳಿ ನೀ? ಎದಕ್ ಬಂದಿರ್ತ ನೀ?
ನಿಮ್ಗತೆ ಮಾಡಿ ಅಂದ್ರೆ ಸುಮ್ ಕುಂದ್ರಾಕ್ ಬಂದಿರ್ತೀವಿ ನಾವು.
ದಿವ್ಸ ಯಾಕೆ ಬರ್ತೀಯ ಹೇಳಿ ನೀನು? ಎದಕ್ ಬರ್ತೀಯ ದಿವ್ಸ?
ನಾವು ಸುಮ್ ಕುಂದ್ರಾಕ್ ಬರ್ತೀವಿ ಇಲ್ಲಿ.
ಏ
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಯಾರು ನಂಬಂಗಿಲ್ಲ. ಸುಮ್ಮ ಕುಂದ್ರಾಕ ಬರಾಕ ಏನ ಕಾರಣ ಐತಿ.
ನೀ
ಒಂದು ರಿಚಾರ್ಜ್ ಕಲಿಯದ ಬರ್ತಾನ, ಒಂದು ರಿಚಾರ್ಜ್ ಇದ್ರೂನು ಬರ್ತಾನ. ಅದ್ ಎದಕ್ ಅನ್ನೋದ್ ಗೊತ್ತಿಲ್ಲ, ಒಟ್ ಬರ್ತಾನ. ಏನೇ ಐತಿ ಇಲ್ಲ ಒಂದ್ ಸಮಸ್ಯೆ ದೊಡ್ಡದ ಐತಿ, ಏನೇ ಐತಿ. ಒಟ್ಟ ಇವತ್ತ ಫುಲ್ ಊರಪ್ಪ ಏನ್ರಿ. ಇವತ್ತು ನಾನು ಅವ ಕೂಡ ಒಂದು ವಿಡಿಯೋ ಮಾಡೀವ್ರಿ. ಅದು ನೀನೆ ಅಪ್ಲೋಡ್ ಮಾಡೀನ್ರಿ ಇನ್ಸ್ಟಾಗ್ರಾಮ್ದಾಗ, ಹೋಗಿ ನೋಡ್ರಿ ಪಟ ಪಟ. ಯಾರ ನೋಡಿಲ್ಲ, ಹೌದಿಲ್ಲ ಹೇಳ?
ನೋಡ್ರಿ ಹೋಗಿ.
ಭಾರಿ ಐತಿ ವಿಡಿಯೋ, ಮನಾಗಣ ಮಾಡೀವಿ. ನಾನು ಕೂಡಿ ಪಟ ಪಟ. ನಾನು ಗಾಯ್ಸ್, ನಾನು ಹಾಸ್ಟೆಲ್ಗೆ ಹೋಗ್ತೀನಿ. ಇನ್ ಮೇಲೆ ನಾನು ಲಾಗ್ ಹಾಸ್ಟೆಲ್ನೇ ಮಾಡ್ತೀನಿ ಗಾಯ್ಸ್. ಗಾಯ್ಸ್, ಮ್ಯಾಜಿಕ್ ತೋರಿಸ್ತೀನಿ ನಿಮಗೆ. ಏನಪ್ಪಾ ಅಂದ್ರೆ ನಮ್ಮ ಫೋಟೋ ಇಂದ ಒಂದು ಏನ ಐತಿ, ಬೇ ಇದು ಬೀಳ್ಬಾರ್ದು ಮತ್ತೆ. ಗಾಯ್ಸ್, ಇಲ್ಲಿ ಹಲ್ಲಿರ್ತಾವ ರೀ. ಹಾಂ, ಅಲ್ಲಿ ಐತ್ರಿ ಗಾಯ್ಸ್, ಅಲ್ಲಿ ಐತ್ರಿ ಹಲ್ಲಿ.
ಯಾಕಣ?
ಇಲ್ಲಿ ಇಲ್ರಿ, ಇಲ್ಲಿ ನೋಡ್ರಿ, ಬರ್ರಿ ಗೇಮ್ ಆಡತ್ತಾರ. ಫ್ರೀ ಫೈರ್ ಪಬ್ಜಿ ಆಡತ್ತಾನ, ಗೇಮ್ ಆಡ್ತಾನ
ಹತ್ತ ಬಿಡ್ತಾ ಇಲ್ಲಿ ಬಂದ್ರೆ.
ಇವನು ಫ್ರೀ ಫೈರ್ ಆಡತ್ತಾನ ರೀ. ಹೆಂಗೆ ಆಡ್ತಾನೆ ತೋರಿಸ್ತೀನಿ ಬರ್ರಿ. ಇವ ಓಲ್ಡ್ ಪ್ಲೇಯರ್ ರೀ. 7 ಇದು ಬಂದೈತ್ರಿ. ಭಾಳ ಕೆಟ್ಟ ಆಡ್ತಾನೆ ರೀ ಗಾಯ್ಸ್ ಅವ.
ನಾ ಕ್ಯಾಮ್ರಾ ಹಿಡ್ದೀನಿ ಅಂತೇಳಿ ಹಿಂಗೆ ತಿರ್ಸಾತನ್ರಿ ಅವ. ನಾ ಕ್ಯಾಮ್ರಾ ಹಿಡ್ದೀನಿ ಅಂತೇಳಿ ಆಯ್ತು ಆತ್ ನೋಡ್ರಿ ಈಗ. ಹಂಗೆ ರೀ ಅದು. ಗೈಸ್, ಇವತ್ತೇನ ಗ್ರಹಣ ಐತೈತ್ರಿ, ಅದ್ರ ಸಂಬಂಧ ಜಲ್ದಿ ಊಟ ಉಣ್ಣಕತ್ತೈತ. ಯಾಕೆ ಗ್ರಹಣ ಅದ ಗೊತ್ತಿಲ್ಲ. ಗ್ರಹಣ ಇದ್ರೆ ಮೊಬೈಲ್ ಮುಟ್ಟಕ್ಕೆ ಹೋಗ್ಬಿಡ್ತ್ರಿ ಅಣ್ಣ, ಅದ್ರ ಸಂಬಂಧ ಬರ್ರಿ ಮೊಬೈಲ್ ಆಡ್ತಾರೆ.
ಹನುಮಾನ್ ಚಾಲೀಸ್ ಓದ್ಲಿ.
ಹನುಮಾನ್ ಚಾಲೀಸ್ ಓದ್ಬೇಕು, ಬಳತಾನ ಓದ್ಬೇಕತ್ತ ಒಟ್ಟ. ಯೂಟ್ಯೂಬ್ದಾಗ ಸರ್ಚ್ ಮಾಡ.
ತುಪ್ಪ ದೀಪ ಹಚ್ಬೇಕು.
ಯೂಟ್ಯೂಬ್ದಾಗ ಓದ, ಬೆಳತನ ಓದು.
ಮಮ್ಮಿಗಳು.
ಯೂಟ್ಯೂಬ್ದಾಗ ವಿಡಿಯೋ ನೋಡ್ಕೊ ಕುಂದೋರು ಹೋಲಿ ಹನುಮಾನ್ ಚಾಲೀಸ ತೊಡಿ.
ಮಾಮ ಹಿಂಗ ಅಂದಾನ ಅಂತ ಹೇಳು.
ಹಾಂ.
ಇಬ್ರು ಗಂಡ್ ಮಕ್ಳಿದ್ರ ತುಪ್ಪ ದೀಪ ಹಚ್ಬೇಕಲ್ಲ ಅಂತ.
ಹಾಂ, ಬಂದ್ರು ಇಬ್ರು ಅಣ್ಣ ತಮ್ಮ ಬಂದ್ರು. ಅವ ಬರಂಗಿಲ್ರಿ ಅವ. ಅವ ಯಾವಾಗ ಬರ್ತಾನಂದ್ರ ಈಗ ಈಗ ಸನಿ ಕೇಕತ್ತಾನ. ಬಾಯ್ಲಿ ಬಾಯ್ಲಿ, ಇವನ ಹೆಸರು ಶರತ್ ರೀ, ಅವನ ಹೆಸರು ಶಶಾಂಕ. ಬಾಯ್ಲಿ ಇಲ್ಲಿ ಶಶಿ. ಇವನ್ ಕಡೆ ಅಡ್ಗೆ ಚೀಟಿ ಐತೈತೆ, ಹರಿಯಾಕ ಬರವಲ್ದಾಗೈತತ್ತ. ಹರ್ ಕೊಡ್ತೀನಿ ಕೊಡು. ಕೊಡ, ಹರ್ ಕೊಡ್ತೀನಿ ಕೊಡ. ಅಲ್ಲೇ ಕೊಡವಳಿಗೆ ನೋಡ್ರಿ, ಹರ್ ಕೊಡ್ತೀನಿ ಕೊಡ, ಕೊಡವಳಿಗೆ ನೋಡಿ.
ಬಾ ಬಗ್ಗೆ ಐತದ.
ನಂದರಿ ಅಡ್ಗೆ ಚೀಟ ಮೊನ್ನೆ ಊರಿಗೆ ಹೋಗಿದ್ದವಲ್ಲ, ಹಣ ಕೊಡ್ತೀನಿ ಅದನ್ನ ತೆಗೆದಿಟ್ಟು ಹೋದಾನ.
ಎಷ್ಟು ಸುಳ್ಳು ಹೇಳ್ತೀವ?
ಸುಳ್ಳು ಯಾಕೆ ಹೇಳ್ತಿ?
ನಾ ರಜೆ ಅಂಗಡಿ ಹೋಗಿ ತೊಗೊಂಬಂದಿ ನಾನು.
ಕೊಡು ಕೊಡು, ಹರಿ ಹರಿ ಎಟತ್ ಮಾಡ್ತೇನೆ.
ಬರವಲ್ಲದ.
ತುಂಬ ಹರಿತೀನಿ ಕೊಟ್ಟು ಕೊಡವಳಿ ಏನ್ರಿ ಗಾಯ್ಸ್.
ಚಗುಣದ ಐತದ.
ಕೆಬ್ಬಣ ಐತನ ತುಂಬ ಅಲ್ಲ, ಕೆಬ್ಬಣದ ಮೊದ್ಲ ಕಸು ಐತಿ, ತುಂಬ ಹರಿತೀನಿ ತುಂಬ ತುಂಬ. ಗೈಸ್ ನೋಡ್ರಿ ಗಾಯ್ಸ್, ಕೊಡವಳಿ
ಕುಂದ್ರ.
ದಿನತ್ತ ಆ.
ಆಯ್ತು ನಾಳೆ.
ಗಾಯ್ಸ್ ನೋಡ್ರಿ ಗಾಯ್ಸ್, ಕೊಡೋ ಕೊಡು ಜಲ್ದಿ ಕೊಡು. ಹೊಲಸು ಮಾಡ್ತೇನೆ ಇಲ್ಲಿ, ಏನದಿಲ್ಲಿ ಹೊಲಸು ಸ್ವಚ್ಛ ಇರಕ ಸ್ವಚ್ಛ ಭಾರತ. ನಾನು ಇದಕ್ಕೆ ಹತ್ತಂಗಿಲ್ಲ ಇವು. ಗಾಯ್ಸ್, ಅಡ್ಗೆ ಚಿಟ್ ಕೊಟ್ಟಾರಿ. ಹೋಗ್ಬೇಡ, ಮನೆಗೆ ಹೋಗಿನ. ಕೊಟ್ಟಿಲ್ಲ 30 ಮನೆಗೆ ಹೋಗಿನ.
ಆ ಮನೆ ಬಂದು.
ಗಾಯ್ ಕತ್ಲಾಗೈತ್ರಿ ಗೈಸ್, ಇನ್ನ ಮನೆ ಒಳಗೆ ಹೋಗಾಗಲ್ಲ. ಏನು ಮಾಡ್ರಿ ಅವ?
ಇವ ನಮ್ಮ ಮನೆ ಬಂದಾನ್ರಿ ಕಳ್ಸ. ಕಮೆಂಟ್ ಹಾಕ್ರಿ ಅವಂಗ.
ಹ್ಞೂ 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 ಜಲ್ದಿ ಹೋಗ. ಹೋದ್ ನೋಡ್ರಿ ಹೆಂಗ್ bike ಆಪ್ಷನ್. ಗಾಯ್ಸ್, ಇವತ್ತಿನ ವ್ಲಾಗ್ ಏನಾರು ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಗಾಯ್ಸ್.
All the barricades, I wanna know.